ಓಕೆ ಅಂದ್ಕೊಳ್ಳೇ ಹೇಳ್ರಿ ಸರ್ ಏನಿಲ್ಲ ಈಗ ಹತ್ತು ವರ್ಷದ ನಂತರ ಅದು ಜಾತ್ರೆ ನಡೀತಾ ಇದೆ ಕುಡುವಂಥ ಊರಲ್ಲಿ ನಡೀತಾ ಇದೆ ಏನೆಲ್ಲ ನಿರ್ಮಾಣ ಕೊಡ್ತೀವಿ ಇದು ಈ ಭಾಗದಲ್ಲಿ ಭಾಳ ದೊಡ್ಡ ಜಾತ್ರೆ ಭಾಳ ಸಂಖ್ಯೆಯಲ್ಲಿ ಕೊಡುವಂಥ ಒಂದು ಜಾತ್ರೆ ಬಹುಶಃ ಹಿಂದೆ ಸುಮಾರು ಮೂರು ನಾಲ್ಕು ಲಕ್ಷರ ಬಂದು ಹೋಗಿದ್ರು ಈ ಸಲ ಜಾಸ್ತಿ ಬರ್ಬೋದು ಸಮಸ್ಯೆ ಅಂದರೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದೇ ಸಮಸ್ಯೆ ಇದೆ ಬಂದವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಚಾಲೆಂಜ್ ಇದೆ ಆಮೇಲೆ ಜನ ಚಿಕ್ಕದಾದ ರಸ್ತೆಯಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಭಾಳ ತೊಂದರೆ ಆಗ್ಬೋದು ಪೊಲೀಸರ ನಿಗಾ ಅದು ಸ್ವಚ್ಛತೆ ಬಗ್ಗೆ ಮುನ್ಸಿಪಾಲ್ಟಿ ಅವ್ರ ಜವಾಬ್ದಾರಿದೆ ಸೊ ಅವರು ಈಗಾಗಲೇ ಒಂದು ತಿಂಗಳಿಂದ ಸ್ವಚ್ಛತೆ ಮಾಡ್ತಾ ಇದ್ದಾರೆ ಆ ಒಂಬತ್ತು ನಿಮಿಷಗಳಲ್ಲಿ ಸ್ವಚ್ಛತೆ ಭಾಳ ಅವಶ್ಯಕತೆ ಇದೆ ನಮಗೆ ಹೆಲ್ತ್ ಬಗ್ಗೆ ಈಗಾಗಲೇ ಡಿ ಸಿ ಅವರು ಹೇಳಿದರು ಯಾಕಂದರೆ ಸಡನ್ನಾಗಿ ಏನೋ ಏನಾಗ್ಬೋದು ಸೊ ಅದಕ್ಕೆ ಮುಂಜಾಗ್ರತೆ ಕ್ರಮ ವಹಿಸಿದ್ದಾರೆ ಸೊ ಇಲ್ಲಿ ಹೆಲ್ತು ನಗರಸಭೆ ಮತ್ತು ಪೊಲೀಸ ಭಾಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾಳೆ ಈಗಾಗಲೇ ಅವ್ರ ಬಗ್ಗೆ ಭಾಳಷ್ಟು ಜಾಗೃತಿ ವಹಿಸಿದ್ದಾರೆ ಸೊ ನೋಡೋಣ ಒಂದೊಂದು ಸ್ಟಾರ್ಟ್ ಮಾಡ್ತೀವಿ ಮಾಡ್ಬೇಕು ಯಾಕಂದ್ರೆ ಅದು ಫೀವರ್ ಅನ್ನೋದು ಭಾಳ ಮುಖ್ಯ ಸುಮ್ಮನೆ ತಂದು ಆರ್ಸಿರಿ ನಾಳೆ ಎಲ್ಲರಿಗೂ ಹೆಲ್ತ್ ಇಶ್ಯೂ ಆಗ್ತದೆ ಸೊ ಅದ್ರ ಬಗ್ಗೆ ಹೆಲ್ತ್ ಡಿಪಾರ್ಟ್ಮೆಂಟು ಒಂದು ಮಗ ನೋಡಬೇಕಾದ ಯಾರು ಸಂಬಂಧಪಟ್ಟವರು ಪೊಲೀಸರು ಕೂಡ ಅದನ್ನ ನೋಡ್ಬೇಕಾಗ್ತದೆ ಬ್ಯಾನರು ಸಮಸ್ಯೆ ಅದು ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡಬೇಕಂತ ನಾವು ಕೂಡ ಮೊನ್ನೆ ಹೇಳಿದ್ದೇವೆ ಈಗೆಲ್ಲ ಮೊನ್ನೆ ಕೂಡ ಹೇಳಿದ್ವಿ ಎಲ್ಲರಿಗೂ ಅವಕಾಶ ಕೊಡಬೇಕು ಯಾಕ್ರೆ ಇದು ರಾಜಕೀಯ ತುರ್ಸು ಏನಲ್ಲ ಇದು ಜಾತ್ರೆ ಜಾತ್ರೆಯಲ್ಲಿ ಎಲ್ಲಾ ಪಕ್ಷದವರು ಎಲ್ಲಾರು ಭಾಗವಹಿಸ್ತಾರೆ ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈಗ ನಾವು ಹೇಳಿದ್ರು ಎಲ್ಲರಿಗೂ ಅವಕಾಶ ಕೊಡ್ಬೇಕು ಮುಕ್ತ ಆಗಲಿ ಜಾತ್ರೆಯಲ್ಲಿ ಎಲ್ಲಾರು ಹಚ್ಾರ ಎಲ್ಲರಿಗೂ ಅವಕಾಶ ಅಷ್ಟೇ ಮುಕ್ತ ಮಾಡ್ಲಿಕ್ಕೆ ಆಗಲ್ಲ ನಾ ಎಂಟು ದೂರ ಎಲ್ಲಾರು ಇಲ್ಲ ಅದನ್ನೇ ಹೇಳಿದ್ರೆ ನಾವು ಅದಕ್ಕೆ ಕೇಳಿದ್ರಲ್ಲ ಅದಕ್ಕೆ ಕೇಳಿದ್ವಿ ಅವ್ರು ಕಾನೂನು ಹೇಳ್ತಾರೆ ಆದರೆ ನಮ್ಮ ಪ್ರಕಾರ ನಮ್ಮ ಖಾಸಗಿ ಇಲ್ಲ ನನ್ನ ಮನೆ ಮುಂದೆ ಹಚ್ಚಲಿಕ್ಕೆ ಯಾರು ಪರ್ಮಿಷನ್ ಅವಶ್ಯಕತೆ ಇಲ್ಲ ನನ್ನ ಅಂಗಡಿ ಮುಂದೆ ಹಚ್ಚಲಿಕ್ಕೆ ಅವಶ್ಯಕತೆ ಇಲ್ಲ ಪ್ರತಿಭಟನೆ ಮಾಡುವಂಥ ಹೋಗಿದೆ ಈಗಲೇ ನಾವು ಕೂಡ ಎಲ್ಲರಿಗೂ ಅವಕಾಶ ಕೊಡುತ್ತೆ ಈಗಾಗಲೇ ಹೇಳಿದೀವಿ ಅಂದರೆ ನಾಳಿಂದ ಸಾಲ್ವ್ ಮಾಡ್ತಾರೆ ಅವ್ರಿಗೂ ಎಲ್ಲರಿಗೂ ಅವಕಾಶ ಕೊಡ್ತೀವಿ ಈಗ ಮಳೆಗಾಲ ಸರ್ ಮಳೆಗಾಲ ಒಂದು ಕಡೆ ಜಾತ್ರೆ ಇನ್ನೊಂದು ಕಡೆ ಜಲಪಾತ ಈ ಜಾತ್ರೆಗೆ ಬರುವಂಥ ಜನ ಭಾಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಲಪಾತ ಅಲ್ಲಿ ಏನು ಭದ್ರತೆ ದೃಷ್ಟಿ ಇಲ್ಲ ಅಲ್ಲಿ ಪ್ರತಿ ಸಾರಿ ಮಾಡ್ತಾರೆ

ಸ್ಪೆಷಲೈಸ್ ಇಂಥ ಕೆಲಸ ಮಾಡಿದವ್ರನ್ನ ಸ್ಪೆಷಲೈಸ್ ಹಾಕಿದ್ದಾರೆ ಈ ಜಾತ್ರೆಯಲ್ಲಿ ಅಂತ ಇಂಥ ದೊಡ್ಡ ದೊಡ್ಡ ಮಬ್ಬುಗಳಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ ಆ ಸ್ಪೆಷಲೈಸ್ ಇದ್ದವ್ರು ಕೂಡ ಸ್ಪೆಷಲಾಗಿ ಡೆಪ್ಯೂಟ್ ಮಾಡ್ತಿದ್ದಾರೆ ಯಾರು ಇಲ್ಲಿ ನೌಕರಿ ಮಾಡಿದ್ದಾರೆ ಕೂಡ ನಿರೀಕ್ಷೆ ಸುಮಾರು ಯಾಕೆ ಇದೇನು ಒಂದೇ ದಿವ್ಸಕ್ಕೆ ಬರೋದಲ್ಲ ಇದು ಸೈಕಲ್ ಬರ್ತಾ ಹೋಗ್ತಾರೆ ಸೊ ಹತ್ತು ದಿವಸದಲ್ಲಿ ಸುಮಾರು ಹತ್ತು ಲಕ್ಷ ಮೇಲೆ ಬರ್ಬೋದು ಅಂತ ಅಂದಾಜು ಕನಿಷ್ಠ ಡೈಲಿ ಒಂದು ಲಕ್ಷ ಜನರೇ ಹೊರಗಿಂದ ಬಂದು ಹೋಗುವಂಥ ಅಂದಾಜಿದೆ ಸೊ ಅಷ್ಟಕ್ಕೆಲ್ಲ ತಯಾರಿ ಮಾಡಿದ ಜಾತ್ರೆ ಬರೋರು ಅದೇ ಹೇಳಿದ್ರೆ ಡಿ ಸಿ ಅದು ಭಕ್ತಿ ಯಾವ್ದಿಂದ ಬರಬೇಕು ಯಾವುದೇ ಡಿಸ್ಟಬೆನ್ಸ್ ಆಗಬಾರ್ದು ಯಾಕೆ ನಾವೇನು ಮಾಡ್ಲಿಕ್ಕೆ ಹೋಗಿ ಬೇರೆಯವ್ರ ತೊಂದರೆ ಆಗಬಾರ್ದು ಸೊ ಮೊನ್ನೆ ನಮ್ಮ ಮುಂದೆ ಬೆಂಗಳೂರು ಘಟನೆ ಇದೆ ಸೊ ಅಂಥದ ಅವಕಾಶ ಸಿಗಬಾರ್ದು ಪೊಲೀಸರು ಅದಾಗಿದೆ ನಮ್ಮೂ ಕೂಡ ಅದ ಅದೇ ವಿಚಾರ ಆಗಿದೆ ನೀವು ಕೂಡ ಕಂಟಿನ್ಯೂ ಅನುಗುತಿ ನಾವು ರೀತಿ ನಾವು ಮಾಡಿ ಮಾಡ್ತೀವಿ ಸೊ ವಿಶೇಷ ನೋಡ್ಕೂ ಅಷ್ಟು ಏನೂ ಆಗೋಲ್ಲ ಯಾಕಂದರೆ ಸುಮಾರು ಜಾತ್ರೆಗಳಾಗಿದೆ ಅದರ ಅನುಭವ ಎಲ್ಲರಿಗೂ ಇದೆ ಸೊ ಖಂಡಿತ ಅಂದ ವಿಶೇಷ ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋದು ಸೊನ್ನೇ ಮೂರು ದಿನ ಡೈಲಿಗೂ ಬೇರೆ ಏನು ಸರಿ ಎಲ್ಲ ಭಾಳ ಚರ್ಚೆ ಆಗುತ್ತೆ ಏನು ಚರ್ಚೆ ಬಂತು ಓದಿವಿ ಬಂದೀವಿ ಅಷ್ಟಲ್ಲ

ಸೊ ಅವರೇ ಏನು ನಾವು ಹತ್ರ ಇಲ್ಲೊಂದ್ ಪಾರ್ಟ್ ಪಾರ್ಟಿ ಅಷ್ಟೇ ಹಾಂ ಹೀಗಾಗಿ ಅವರು ಕೂಡ ಮಾಡ್ತಿತ್ತು ಅದ ಸೊ ಹೀಗಾಗಿ ಬುದ್ಧಿಸ್ಥರ ಇತ್ತು ಸಿಟಿ ಚಾರ್ಕೆ ಮೇಲೆ ಕೂಡ ಸಾಕಷ್ಟು ಜವಾಬ್ದಾರಿ ಬರುವಂಥದ್ದು ಬಹಳ ಬಾ ಅದು ಭಾಳ ಮಹತ್ವ ಅನ್ನುವಂಥದ್ದು ನಿಮ್ಮ ದೃಷ್ಟಿಯಲ್ಲೂ ಇದೆ ಸರಿಯಾಗಿ ಜವಾಬಾನ ಇನ್ನೂ ಬರೋ ಅದೇ ಹೇಳಿದ್ರಲ್ಲ ಅದೆಲ್ಲ ವ್ಯವಹರಿಸ ಬಿಟ್ಟಿತ್ತು ಸರಿ ಕಾಯಬೇಕಷ್ಟೇ ನಾವು